ನೀರು ತುಂಬಿದೆ ನೋಡಿ, ಹೇಗೆ ತುಂಬಿದೆ ಇದರಲ್ಲಿ. ಫುಲ್ಲಾಗಿ ತೋಟಕ್ಕೆ ಹೋಗ್ತಾ ಉಂಟು. ಇನ್ನು ಕೂಡ ಮೇಲೆ ಬರ್ತದೆ. ಈಗ ನೋಡಿ, ಇಲ್ಲಿ ನಿಮ್ಗೆ ನೀರು ಕಾಣ್ತಿರ್ಬೋದು. ಅಲ್ಲಿ ಆ ಕಣಿಗೆ ಹೋಗ್ಬೇಕಾದ್ರೆ ನೀರು ಫುಲ್ ಮೊಣಕಾಲು ತನಕ ಉಂಟು ಈಗ. ಅಲ್ಲಿ ನೋಡಿ, ದರೆ ಜಾರಿ ಬಿದ್ದಿದೆ. ಓ, ಆ ಸೈಡಿಂದ ಕಾಣ್ತದೆ. ಪುನಃ ಬಿದ್ದಿದೆ ನೋಡಿ. ಓ, ಅಲ್ಲಿ ಕಾಣ್ತದ ನೋಡಿ, ಅಲ್ಲಿ ಜಾರಿದೆ.
ಹಾಕಿದ ಇದು ನರ್ತೆ ಇಲ್ಲಿಂದ ಅಲ್ಲೇ ಹೋದದ್ದು.
ಆಚೆ ಹೋಗಿದೆ. ಹಾ, ಇಲ್ಲಿ ಉಂಟು.
ಅಲ್ಲಿ ಅಲ್ಲಿ ಎಲ್ಲ ಹೋಗಿದೆ.
ನರ್ತೆ ಹಾಕಿದ್ದು ಇದಕ್ಕೆ ಎಂತಕ್ಕೆ ಅಲ್ಲಿಂದ ತಂದು ಈಚೆ ಹಾಕಿದ್ದೆವು.
ಇಲ್ಲಿ ಹಾಕಿದೆ ಮೊದಲು, ಅದೆಲ್ಲ ಇವತ್ತು ಹೋಗಿದೆ.
ಹಾಗೆಲ್ಲ ಅದು ಹೋಗ್ತಾ ಉಂಟು ನರ್ತೆ.
ಹಾ,
ಅದು ವಾಪಸ್ ಬಾವಿಗೆಯಾ?
ಬಾವಿ ಹಾಕುದು, ಅದು ಹೋದದ್ದು ಯಾಕೆ?
ಹೋದದ್ದು ಯಾಕೆ ಅಂತೇಳಿ ಬಾವಿಗೆ ಹಾಕ್ತಿದ್ದಾರೆ. ಅದು ಬಿಟ್ರೆ ಹಾಗೆ ಹೋಗ್ತದೆ, ಅದು ನಿಲ್ಲುದಿಲ್ಲ.
ಅಲ್ಲಿಗೆ ಇದು ಈಚೆ ಬಂದು ಅಲ್ಲಿ ಹಾಕ್ತೇವೆ ವಾಪಸ್.
ಬಾವಿಗೆ ಅದನ್ನು ವಾಪಸ್ ಈಗ.
ಇದನ್ನು ಬಿಡ್ಲಿಕ್ಕಿಲ್ಲ, ಬಾವಿಗೆ ಹಾಕುದು. ಇಲ್ಲಿಂದ ರಾತ್ರಿ ಇದು ಏಡಿ ಇಡ್ಲಿಕ್ಕೆ ಎಲ್ಲರೂ ಬರ್ತಾರೆ. ಅದು ಅಲ್ಲಿದ ಒಂದು ಬೇಲಿ ಇತ್ತು, ಅದನ್ನು ತೆಗ್ದಿದ್ದಾರೆ. ಅಡ್ಡ ಹೀಗೆ ಇತ್ತು, ಅದನ್ನು ತೆಗೆದು ಹೋಗಿದ್ದಾರೆ ನಮಗೆ. ನಾನು ಯಾಕೆ ಬೋರ್ ಬೋರ್ ಕಾಣಂತ ನೋಡುವಾಗ ಆ ಬೇಲಿ ಅಂತ ತೆಗೆದು ಹೋಗಿದ್ದಾರೆ.
ಹೌದು, ಅಲ್ಲಿ ನೀರು ಬರ್ತಾ ಉಂಟಲ್ಲ, ಅಲ್ಲಿ ಯಾರೋ ತೆಗ್ದಿದ್ದಾರೆ. ರಾತ್ರಿ ಏಡಿ ಬರುವವರು, ಏಡಿ ಹಿಡಿಲಿಕ್ಕೆ ಬರುವವರು ಆಗಿರ್ಬೋದು ನೋಡಿ.
ಹಾಗೆ ಅಡ್ಡ ಇತ್ತು ಸ್ವಲ್ಪ, ಏಡಿ ಇಡ್ಲಿಕ್ಕೆ ಎಲ್ಲ ತೆಗೆದು
ಅದು ತೆಗ್ದು ಫುಲ್ ನೀರು ಬರ್ತದೆ ಈಗ ಈಚೆ.
ಎಲ್ಲ ಹೋಗಿದೆ, ತೆಗ್ದಿದ್ದಾರೆ.
ಆಚೆ ಬರೆ ಸಹ ಬಿದ್ದಿದೆ.
ಬರೆ ಬಿದ್ದಿದೆ. ಅರಿವೆ ಸೊಪ್ಪು ತಂದಿದ್ದೆವು ನಾವು, ಅದನ್ನು ಹೊರಗಿಟ್ಟದ್ದು, ಬಾಡಿತ್ತು ಹೊರಗಿಟ್ಟದ್ದು ನೋಡಿ. ಮಳೆ ಬರ್ತಾ ಉಂಟಲ್ಲ, ಹಾಗೆ ಹೊರಗಿಟ್ಟದ್ದು. ಮತ್ತೆ ಮಳೆ ಇಲ್ಲದಿದ್ರೆ ನೀವು ನೀರಲ್ಲಿ ಮುಳುಗಿಸಿ ರಾತ್ರಿಗೆ ಇಟ್ಟಾಯ್ತು ಹೊರಗಡೆ.
ನೋಡಿ ಎಷ್ಟು ಫ್ರೆಶ್ ಇರ್ತದೆ ನೋಡಿ, ಎಂತ ಹಾಳಾಗುದಿಲ್ಲ ನೋಡಿ ಈ ರೀತಿ.
ಫ್ರೆಶ್ ಇರ್ತದೆ ಬೆಳಿಗ್ಗೆ ತೆಗೆಯುವಾಗ, ಎಂತ ಆಗ್ಲಿಲ್ಲ. ಇವತ್ತು ನಾಳೆ ಹೊರಗೆ ಇಟ್ಟರೆ ಕೂಡ ಎಂತ ಆಗುದಿಲ್ಲ, ಚಂದ
ಎಲ್ಲಿಯಾದ್ರೂ ನಿಮ್ಮ ಮನೆಯಲ್ಲಿ ಸೊಪ್ಪೆಲ್ಲ ತಂದ್ರೆ ಈ ರೀತಿ ಅಂದ್ರೆ ಇಡಿ.
ಬಾಡಿದ್ರೆ.
ಮತ್ತೆ ಎಲ್ಲಾದ್ರೂ ಮಳೆ ಇಲ್ಲದಿದ್ರೆ ನೀರಲ್ಲಿ ಮುಳುಗಿಸಿ ಹೀಗೆ ಹೊರಗೆ ಇಡ್ಬೇಕು, ಹಿಮ ಎಲ್ಲ ಬೀಳ್ತದಲ್ಲ, ಆಗ ಫ್ರೆಶ್ ಇರ್ತದೆ. ಲಕ್ಕೆ ಎಂತ ಸುಮ್ಮನೆ ಕೂತ್ಕೊಂಡಿದ್ದಾನೆ ಒಬ್ನೇ. ಪಪ್ಪಾಯ ಗಿಡವನ್ನು ತೋರಿಸಿದ್ದೆವು, ಆಗ ಚಿಕ್ಕ ಚಿಕ್ಕದು ಹಾಗೇ ಇರಲಿಲ್ಲ, ಒಂದೇನೋ ಪಪ್ಪಾಯ ಇತ್ತು. ಈಗ ನೋಡಿ ಇಷ್ಟ ಆಗಿದೆ ಇದ್ರಲ್ಲಿ. ಅದು ಮತ್ತೆ ಓರೆ ಆಗಿದೆ, ಅಂದ್ರೆ ಅದೊಂದೇ ಸೈಡ್ ಕಟ್ಟಬೇಕು, ಇಲ್ಲದಿದ್ರೆ ಬೀಳ್ತದೆ ನೋಡಿ ಈ ರೀತಿ.
ಅದನ್ನು ಕಟ್ಟಬೇಕಷ್ಟೇ, ಇನ್ನು ಬೀಳ್ತದೆ ಅದನ್ನು ಆಚೆ ಕಟ್ಟಬೇಕು, ಎಲ್ಲ ಇವತ್ತು ಬೀಟ್ರೋಟ್ ಪದಾರ್ಥ ಮಾಡುವಂತ ಒಂದು ದೊಡ್ಡದು ಬೀಟ್ರೋಟ್ ಇತ್ತು, ದೊಡ್ಡದಲ್ಲ ಒಂದು ಮೀಡಿಯಂ ಸೈಜ್ ಇದು. ಅದನ್ನು ಸಿಪ್ಪೆ ತೆಗೆದು ಅದರದ್ದು ಇಡೀ ತೊಳೆದು ಮತ್ತೆ ಇನ್ನೂ ತೊಳೆಯಲಿಕ್ಕಿಲ್ಲ, ಇಡೀ ಎಣ್ಣೆ ತೊಳೆಯೋದು. ಮತ್ತೆ ತೊಳೆದ್ರೆ ಅದರ ಇದೆಲ್ಲ ಹೋಗ್ತದೆ, ಅಂತ ಅದರ ಅಂಶ ಎಲ್ಲ ಹೋಗ್ತದೆ, ಕಲರ್ ಸಹ ಹೋಗ್ತದೆ, ಚಂದ ಕಲರ್ ಇರ್ತದೆ, ಅದು ಸಹ ಹೋಗ್ತದೆ. ಇನ್ನು ಡೈರೆಕ್ಟ್ ಬೇಯಿಸ್ಲಿಕ್ಕೆ ಇಡೋದು ಸ್ವಲ್ಪ ನೀರು ಹಾಕಿ.
ಇದು ನೋಡಿ, ಇದು ಬೇಯಿಸಿಟ್ಟದ್ದು. ಇದು ಬಟಾಣಿ, ಹೆಸರು ಕಾಳು ಮತ್ತೆ ಕಡಲೆ. ಅದು ನಿನ್ನೆ ರಾತ್ರಿ ನೆನೆಸಿಟ್ಟದ್ದು, ಈಗ ಅದನ್ನು ಬೇಯಿಸಿಟ್ಟದ್ದು. ಇದರಲ್ಲಿ ಸ್ವಲ್ಪ ಎಂತಾದ್ರೂ ಸಲಾಡ್ ಆ ರೀತಿ ಎಂತಾದ್ರೂ ಮಾಡುವ ಅಂತ, ಉಳ್ದದ್ದು ಬೀಟ್ರೂಟಿಗೆ.
ನೋಡಿ ಈರುಳ್ಳಿ ಇದರಲ್ಲಿ ನಾವು ತರುವಾಗಲೇ ಹೀಗೇನೆ ಇತ್ತು ನೋಡಿ, ಈ ರೀತಿ ಇತ್ತು. ಇದು ಹಾಳೇ ಆಗಲಿಲ್ಲ, ತುಂಬ ಸಮಯ ಆಯಿತು, ಎಂಥ ವಿಷಯ ಅಂತ ಗೊತ್ತಿಲ್ಲ. ನೋಡಿ ಈ ರೀತಿ ಉಂಟು. ಇದು ಇದರಲ್ಲೇ ಕೊಟ್ಟೆ, ಇದರಲ್ಲಿ 2 kg ಇತ್ತು, 2 kg ಕಟ್ಟೆ ಅಂತ ಅಂದದ್ದು. ಈಗ ಇದನ್ನು ತೆಗೆದಿದೆ ಹೇಗೆ ಇದನ್ನು ಇದು ನಾನು
ಹಾಳಾಗುದಿಲ್ಲ ಅಂದ್ರೆ ಅವರೆಂತ ಹೀಗೆ ಎಂತಕ್ಕೆ ಗೊತ್ತಿಲ್ಲ. ನೋಡಿ ಈ ರೀತಿ ಇದೇ ಇಲ್ಲಿ ಓಪನ್ ಮಾಡಿ ಇಟ್ಟರೆ ಹಾಳಾಗ್ತದೆ, ಹೀಗೆ ಕಟ್ಟಿದ್ರಲ್ಲಿ ಹಾಳಾಗ್ಲಿಲ್ಲ.
ಇದೆಂತ ಆಗಲಿಲ್ಲ.
ಒಂದು ಸಲಾಡ್ ಮಾಡಿದ್ದು, ಅಂದ್ರೆ ಇದೊಂದು ಒಟ್ರಾಸಿ ಸಲಾಡ್. ಇದೆಲ್ಲ ಹಾಕ್ತಾರ ಗೊತ್ತಿಲ್ಲ ನೋಡಿ. ಇದು ಇದಕ್ಕೆ ಎಂತ ಬೀಟ್ರೋಟಿಗೆ ಹಾಕ್ಲಿಕ್ಕೆ ಇದ್ದದ್ದು ತೆಗೆದು ಮುಳ್ಳು ಸೌತೆ.
ಅದು ನಮ್ಮ ಮನೆಯಲ್ಲಿ ಮಾತ್ರ ಮಾಡುದು ಇಂಥ ಸಲಾಡ್.
ಸ್ವಲ್ಪ ತುಪ್ಪ ಹಾಕಿದೆ ಸ್ಪೂನು, ಹಾಗೆ ಉಪ್ಪೆಲ್ಲ ಹಾಕಿ ಸಲಾಡ್ ರೆಡಿ.
ಇದಕ್ಕೆ ಇದು ಹಾಕ್ಲಿಕ್ಕಿಲ್ಲ ಅಂತೆ, ಎಂತ ಟೊಮೆಟೊ ಎಲ್ಲ ಹಾಕ್ಲಿಕ್ಕಿಲ್ಲ ಅಂತೆ.
ಟೊಮೆಟೊ ಎಲ್ಲ ಇಲ್ಲ. ಊಟ ಮಾಡುವಾಗ ಒಂದು ಒಟ್ರಾಸಿ ಸಲಾಡ್.
ಕರೆಂಟ್ ಹೋಯ್ತು.
ಬೀಟ್ರೋಟ್ ಕಡಲೆ ಬಟನಿದ್ದು ಪಲ್ಯ ರೆಡಿ. ಮತ್ತೊಂದು ಹೆಸರು ಕಾಳು ಕೂಡ ಉಂಟು ಇದರಲ್ಲಿ.
ಪಲ್ಯವದು
ಪಲ್ಯ ಅಲ್ಲ, <laughs> ಇದು ಕರಿ ಕರಿ. ನೋಡಿ ಚಕ್ಕುಲಿಯ ಹಿಟ್ಟು ಮಿಕ್ಸ್ ಮಾಡಿದ್ದಾರೆ. ಈಗ ಚಕ್ಕುಲಿ ಮಾಡ್ಲಿಕ್ಕೆ ಸಂಜೆ ಆಗುವಾಗ ಚಕ್ಕುಲಿ ಮಾಡುವ ಅಂತಿಲ್ಲ, ಅಕ್ಕಿದ್ದು ಚಕ್ಕುಲಿ. ಅದು ಇದು ಎಂತದದು, ಅದೇ ಅಚ್ಚು, ಚಕ್ಕುಲಿ ಅಚ್ಚು, ಚಕ್ಕುಲಿಯ ಅಚ್ಚಿನಲ್ಲಿ ಮಾಡುವುದು ಇದು.
ಯಾವುದು ಚಕ್ಕುಲಿದು ನೋಡಿ, ಈ ರೀತಿ ಉಂಟು ಚಿಕ್ಕದು.
ಒಂದು ರೌಂಡ್ ಇದ್ದು
3 ರೌಂಡ್ ಇದಿಲ್ಲ ಚಕ್ಕುಲಿದ್ದು, ಬೇರೆ ಬೇರೆ ಅಚ್ಚುಂಟು, ಬೇರೆ ಆಗ್ತದೆ.
ಬೇಗ ಆಗ್ತಿತ್ತು.
ಅದು ಮುರುಕು ಮಾಡಲಿಕ್ಕೆ, 3 ರೌಂಡ್ ಇದು ಮುರುಕು ಮಾಡಲಿಕ್ಕೆ, ಇದಲ್ಲ ಚಕ್ಕುಲಿ ಅಲ್ಲ. ಸರಿ ಆಗ್ತದ, ಕಾಣುದಿಲ್ಲ ಮೇಲೆ ಇತ್ತಲ್ಲ.
ಮೇಲೆ ಮಾಡಿ ಕೈ, ಆಗ ನಿಮ್ಗೆ ಈಸಿ ಆಗ್ತದಾ ಅಂತ. ನಾನು ಮಾಡ್ತೇನೆ ನಿಮ್ಗೆ.
ಮತ್ತೆ ಮಾಡು, ನಾನು ಫಸ್ಟ್ ಇದು ಕಂಪ್ಲೀಟ್ ಮಾಡ್ತೇನೆ.
ಸಾಕು, ದೊಡ್ಡ ಚಕ್ಕುಲಿ ಆದ್ರೆ ಬೇಗ ಮುಗೀತದೆ ತಿಂದು. ಅದಕ್ಕೆ ಚಿಕ್ಕ ಪೀಸ್ ಮಾಡುದು, ಚಿಕ್ಕ ಚಿಕ್ಕ ಮಾಡುದು. ಇದ್ರಲ್ಲಿ ಕೂಡ ಕುರೆ ಕಟ್ಟುದು ನಾವು ಚಿಕ್ಕ ಚಿಕ್ಕ ಚಕ್ಕುಲಿ ಮಾಡಿ.
ನಮ್ಮನೆ ನಮ್ಮನೆ ಚಕ್ಕುಲಿ ಒಂದು ಬೇರೆ ಬೇರೆ ಶೇಪ್ ನೋಡಿ, ಯಾವ್ದು ಯಾವ್ದು ಶೇಪ್ ನೋಡಿ ಇಲ್ಲಿ.
ಬೇರೆ ಬೇರೆ ಶೇಪ್ನ ಚಕ್ಕುಲಿ. ಅದೆಲ್ಲ ನನ್ನದೆಲ್ಲ ವಹಿವಾಟದೆಲ್ಲ. ಇವರು ಮಾಡಿದ್ದು ಚಂದ ರೌಂಡಲ್ಲಿ ಉಂಟು, ಇದೆರಡು.
ನಾನು ಸ್ವಲ್ಪ ಎರಡು ಮಾಡಿದ್ದು ಮಾತ್ರ.
ಇದೆಲ್ಲ ನನ್ನ ವಹಿವಾಟು. ಅದು ರಪ್ಪ ತಿನ್ಲಿಕ್ಕೆ ಇದು ಸ್ವಲ್ಪ ಈಗ ತಿನ್ಲಿಕ್ಕಿಲ್ಲ, ಈಗ ಇಟ್ಕೊಂಡು ತಿನ್ನುದೇ, ಬಾಯಿಗೆ ಹಾಕುದು.
ಈಗ ತಿನ್ಬೇಡ ಆಯ್ತಾ,
ಇದಾದ್ರೆ ಕಟ್ ಮಾಡ್ಬೇಕು, ತುಂಬಾ ಕೆಲಸ ಉಂಟು.
ಅದಕ್ಕೆ ಬೇಕಾದ್ರೆ ಚಿಕ್ಕ ಒಂದೊಂದು ಇಡೀ ಬಾಯಿಗೆ ಹಾಕಿ.
ಇದನ್ನ ಹಾಕಿ ತಿಂತ ಇದ್ರೆ ಆಯ್ತು.
ಎಣ್ಣೆ ಮಾತ್ರ ಸ್ವಲ್ಪ ಹಾಕಿ, ಇಲ್ಲದೆ ಹಾಳಾಗ್ತದೆ ಅಲ್ಲ, ಎಣ್ಣೆ ವೇಸ್ಟ್ ಆಗ್ತದೆ. ಮತ್ತೆ ಅದನ್ನು ವಾಪಸ್ ವಾಪಸ್ ಯೂಸ್ ಮಾಡ್ಲಿಕ್ಕಿಲ್ಲ. ಇವತ್ತು ಯೂಸ್ ಮಾಡಿದ್ರೆ ನಾಳೆ ವಾಪಸ್ ವಾಪಸ್ ಯೂಸ್ ಮಾಡ್ಲಿಕ್ಕಿಲ್ಲ. ಅದಕ್ಕೆ ಸ್ವಲ್ಪ ಹಾಕಿದ್ದು ಫಸ್ಟಿಗೆ.
ತೆಂಗಿನ ಎಣ್ಣೆ.
ತೆಂಗಿನ ಎಣ್ಣೆ ಬೇಕಿದ್ರೆ ಹಾಕ್ಬೋದು ಅಂತ.
ಚಕ್ಕುಲಿ ರೆಡಿ. ಇಷ್ಟ ಆಯ್ತು. ಇನ್ನು ಸ್ವಲ್ಪ ಒಂದು ಸಲ ಆಯಿಲಲ್ಲಿ ಫ್ರೈ ಮಾಡ್ಲಿಕ್ಕೆ ಉಂಟು, ಮತ್ತೆ ಆಯ್ತು. ಬಿಸಿ ಬಿಸಿ ಉಂಟು ಈ ರೀತಿ. ಮತ್ತೆ ನಿಮಗೆ ಕೂಡ ಮನೆಯಲ್ಲಿ ಯಾರಿಗಾದ್ರೂ ಹೊರಗಿದ್ದು ಬೇಡ ಅಂತ ಹೇಳಿದ್ರೆ ಮಾಡ್ಬೋದು ಟೈಮ್ ಇರುವಾಗ. ಇದು ಇಬ್ರು ಮಾಡಿ, ನಾನು ಹೀಗೆ ರೌಂಡ್ ಮಾಡಿದ್ದು, ಅವರು ಆಯಿಲಿಗೆ.
ನಾನು ಮಾಡಿದ್ದು ಇದು ಮಾತ್ರ.
ಅದು ಇದು ನಾನು ಮಾಡಿದ್ದು.
ನಾನು ಒಂದು ಎರಡು ಮಾತ್ರ ಮಾಡಿದ್ದು, ಮತ್ತೆ ಇಲ್ಲ. ಶೇಪ್ ಇಲ್ಲದೆಲ್ಲ ಉಂಟು. ಯಾವ ಶೇಪ್ ಇದೆಲ್ಲ ಉಂಟು ಇದ್ರಲ್ಲಿ.
ಎಲ್ಲ ಶೇಪ್ ಇದ್ದು. ಇದು ಇಬ್ರು ಇದ್ರಿಂದ ಸ್ವಲ್ಪ ಬೇಗ ಆಯ್ತು.
ಖಾಲಿ ಅರ್ಧ ಗಂಟೆಲ್ಲ ಆಯ್ತು.
ಹಾಗೆ. ಇಷ್ಟು ಚಕ್ಕುಲಿ ಆಗಿದೆ, ಒಂದು ಬಾಕ್ಸಿಗೆ ಹಾಕಿಟ್ಟೆವು.
ಇದೆಲ್ಲ.
ಎಷ್ಟು ಒಂದು ಎಷ್ಟು ಪ್ಯಾಕೆಟ್? ಒಂದು ನಾಲ್ಕೈದು, ನಾಲ್ಕು ಪ್ಯಾಕೆಟ್.
ತುಂಬ ಪ್ಯಾಕೆಟ್ ಇರ್ಬೋದು, ಎಷ್ಟಂತ ಗೊತ್ತಿಲ್ಲ.
ಇವತ್ತು ನೆಕ್ಸ್ಟ್ ಡೇ. ಹಾಗೆ ಇವತ್ತು ನಮ್ಮ ಮನೆಯಿಂದ ಹತ್ತಿರ ಮನೆಗೆ ಶಿಫ್ಟ್ ಮಾಡ್ತಿದ್ದೇವೆ. ಎಂತ ಅಂತ ಹೇಳಿದ್ರೆ ಮೀನನ್ನು ಮೊನ್ನೆ ತುಂಬ ಜನ ಸಜೆಷನ್ಸ್ ಕೊಟ್ಟಿದ್ದೀರಿ, ಎಲ್ಲಿಂದ ಎಲ್ಲಿಂದ ತಂದಿದ್ದೇವೆ ಅಲ್ಲಿಗೆ ಕೊಡುವ ಅಂತ ಹೇಳಿ. ನಾವು ತಂದದ್ದು ಇಲ್ಲಿ ಹತ್ತಿರ ಮನೆಯಿಂದ, ಹಾಗೆ ಅಲ್ಲಿಗೆನೆ ಕೊಡುವ ಅಂತ ಇದ್ದೇವೆ. ನೋಡುವ ಅಲ್ಲ, ಮತ್ತೆ ಅಲ್ಲಿ ಬದುಕಿದ್ರಲ್ಲೇ ಬದುಕಲಿ ಅಂತ ಹೇಳಿ. ಇಲ್ಲಿ ಸಾಯ್ತದೆ, ತುಂಬ ಸಾಯ್ತದೆ ಮೀನುಗಳು. ಒಂದೊಂದನ್ನೇ ಮೀನು ತೆಗೆಯುವುದು ಜಾಸ್ತಿ ಇಲ್ಲ ಇದ್ರಲ್ಲಿ.
ಸಿಗುದಿಲ್ಲ ಅದು, ಭಯಂಕರ ಚಾಲುಂಟು. ಇಲ್ಲಿಂದ ಅಲ್ಲಿಂದ ಹೋಗ್ತದೆ, ಇಲ್ಲಿಂದ ಅಲ್ಲಿಂದ ಹೋಗ್ತದೆ.
ಹತ್ತಿರದ ಮನೆಗೆ ತರ್ಲಿಕ್ಕೆ ಹೇಳಿದ್ದಾರೆ.
ಅಲ್ಲಿ ಅಲ್ಲಿ ಉಂಟು.
ಅಲ್ಲಿ ತುಂಬ ಉಂಟು, ಅದರೊಟ್ಟಿಗೆ ಇರಲಿ ಅಲ್ಲ. ಇದು ಬೆಕ್ಕುಗಳು ಹೇಳ್ತಾನೆ, ಮೀನುಗಳು. ನೋಡಿ, ಮೂರು ಮೀನು ಇತ್ತು ಅದರಲ್ಲಿ, ಉಳಿದದೆಲ್ಲ ಸತ್ತೋಗಿದೆ. ಮೊನ್ನೆ ನಿಮ್ಗೆ ತೋರಿಸುವಾಗ ನಾಲ್ಕೈದಿತ್ತ ಅಂತ ಅಲ್ಲ, ಐದಿತ್ತ ಅಂತ.
ಆಯ್ತು, ಕೊಡುವ, ಅಲ್ಲಿ ಉಂಟು.
ಇದೆಲ್ಲ ಗಂಡು ಮೀನುಗಳು. ಇವತ್ತು ಮೀನುಗಳಿಗೆಲ್ಲ ನ್ಯೂ ಫ್ರೆಂಡ್ಸ್ ಸಿಗ್ತಾರೆ ಅಲ್ಲಿ.
ಅಲ್ಲಿ ತುಂಬ ಉಂಟು.
ತುಂಬಾ ಮೀನು ಉಂಟು, ಅದರೊಟ್ಟಿಗೆ ಹಾಕುವ. ಫಿಶ್ ಫುಡ್ ಹಾಕಿ ಕೊಡುವ ಅವರಿಗೆ.
ಎಷ್ಟು ಒಂದು?
ಜಾಸ್ತಿ ಬೇಡ, ಮೂರು ಮೀನಿಗೆ ಮೂರು.
ನಾಲ್ಕು ಬಿತ್ತ ಮೂರ ಮೂರೇ ಅಲ್ಲ.
ಮತ್ತೆ ಈ ಫಿಶ್ ಫುಡ್ ಕೂಡ ಅವರಿಗೆ ಕೊಡುದು, ಇಲ್ಲಿ ಎಂತಕ್ಕೆ ಬೇಡ ಅಂತ ಹೇಳಿ.
ಇಲ್ಲಿ ನಮ್ಗೆ ಯಾಕೆ ತಿನ್
ಮೀನಿಲ್ಲ ಅಲ್ಲ. ಇದು ಉಲ್ಟಾ ಬರ್ತದೆ.
ಅಲ್ಲಿ ಇದು ಸಹ ತಿಂತಾರೆ ಅಂತಲ್ಲ ಬೆಕ್ಕು ಕೂಡ ಇದನ್ನು, ಹಾಗೆ ಬಂದ ಅಂತ.
ಪರಿಮಳಕ್ಕೆ ನೆಟ್ಟುಂಡ ಮೀನು.
ಫುಡ್ ಮೀನುಂಡ ಇಟ್ಟು ಆ ಇಟ್ಟು ಮಸ್ತ್ ಉಂಟು.
ಕೊಟ್ಟೆದಂಡು ಬೇಗ ತಿನ್ನಿದ್ದು.
ಉಂಡ ಮಸ್ತ್.
ಇದು ಕಲ್ಲರ್ ಎಲ್ಲಿ ಎಂಕಲ್ನೈತೆ ಮಲವಲ್ಲ.
ಮಲ್ಲ ಆಯ್ತು, ಈ ಸಾರಿ ಎಲ್ಲಿ ಕೊಂಡಾತದ ಇದು ತೋಡ್ದವ.
ಈ ಮೀನ.
ಆ ಮುಗುಡು ಒಂಜಿತ್ತಿನ.
ಮುಗುಡ್ಲೈಕ್ ಬಾರ್ದ ಎಂಕ್ಲ.
ಐಟ್ ಅದೆಟ್ಟ.
ಐತಿ.
ಅವು ಪೋದಿಪ್ಪ ಅಂದು.
ಮೂರು ಮೀನು ಉಂಟು.
ದೊಡ್ಡದು ಮೂರುಂಟು, ನಾನು ಚಿಕ್ಕದು ಇದು.
ನಾವು ಹಾಕಿದ್ದು ರೆಡ್ ಕಲರ್.
ಹಾ, ಇಲ್ಲಿ ಉಂಟು ನಮ್ದು. ಇದಕ್ಕೆ ಹಾಕಿದ. ಹಾ, ಇದೆಲ್ಲ.
ಹೊಡಿತದೆ.
ಅದಕ್ಕೆ ಹೆದರಿಕೆ ಆಗಿದೆ ಅಲ್ಲ, ಹೆದರಿಕೆ ಆಗಿದೆ ಅಂತ ತಂದು, ಹೆದರಿಕೆ ಆಗಿದೆ ನಾ ತಂದು. ಆತಂಡ.
ಅದೆಂತ ಅದರಲ್ಲಿ ಬಿದ್ದ ಇದ್ದದ್ದ ಕಪ್ಪೆ ಸಾಕಿದ್ದ?
ಯಬ್ಬಾ.
ಬಿದ್ದದ್ದ. ಹಾ, ನೋಡಿ ಇಲ್ಲೊಂದು ಕಪ್ಪೆ. ನೆಟ್ಟು ಮೀನುಂಡಾ? ಉಂಡಾ?
ಕಪ್ಪೆಯಾಗಿ ಆಗ ನಿಂತದ್ದು.
ಚಿತ್ರ ಚಿತ್ರ ನಿಂತಿದೆ.
ಅದನ್ನು ನೋಡಿ ನಂಗೆ ಹೆದರಿಕೆ
ಹ್ಮ್
ಆಯ್ತು.
ಹ್ಮ್.
ನೀನು ಇಜ್ಜ ಅಂದೆ.
ಅಪ್ಪಗ ಮಲ್ಲ ಮುಗುಡಿತ್ತು.
ಇತ್ತಂಡ ಉಂಡಾಯ್ತಲ್ಲ ಆಯ್ತಾ ತಿಂತಂಡ ಅಂದೆ.
ಕಪ್ಪೆ ತಿಂದಿತ್ತು.
ತಿಂತಂಡ.
ಕಪ್ಪೆ ಮೀನು ತಿನ್ಪುಂಡ?
ತಿನ್ಬು ಅಂದೆ. ಒಂಜಿದ ಬತ್ತಜಿ ಮೀನು.
ಹ್ಮ್.
ಸುಮಾರು ಮೀನಿತ್ತು.
ನೋಡಿ ಅಲ್ಲಿ ದೊಡ್ಡ ಕಪ್ಪೆ ನೋಡಿ, ಎಷ್ಟು ದೊಡ್ಡದುಂಟು ಅಂತ ಹೇಳಿ. ಇದರಲ್ಲಿ ಮೀನು ಉಂಟಂತೆ, ಈಗ ಮೀನು ಕಾಣುದಿಲ್ಲ, ಕಪ್ಪೆ ತಿಂದಿದ್ದಾಗಿರಬೇಕು.
ಅದು
ನೋಡಿ ಇಲ್ಲಿ.
ಅಲ್ಲ, ನೀರು ಫುಲ್ ಇತ್ತಂತೆ, ಅದೆಲ್ಲ ಹೋಗಿದೆ.
ಹ್ಮ್ ಹ್ಮ್ ಹಾ. ಇಲ್ಲಿಯ ಕೋಳಿ ಹುಲ್ಲು ತಿನ್ನೋದು ಕೋಳಿ.
ಫುಲ್ಲು ತಿನ್ನೋದು.
ಇಲ್ಲಿ ದೊಡ್ಡ ಮೀನುಂಟು, ದೊಡ್ಡ ಮೀನು ಇಲ್ಲಿ.
ದೊಡ್ಡ ಮೀನು ಅದು ಕಾಣುದಿಲ್ಲ, ಅದು ನೀರು ಸ್ವಲ್ಪ ಅದು ಹೊರಗೆ ಇಟ್ಟು ಹಾಗೆ ಅದು.
ಹಾ,
ಬದನೆಕಾಯಿ ನೋಡಿ ಅಂತ ಸಣ್ಣದದ್ದು. ಇದು ಬಿಳಿ ಬದನೆಕಾಯಿ, ಇದು ಚಿಕ್ಕದು, ಅದನ್ನು ತೆಗಿಬಾರ್ದು. ನೋಡುವ, ಅದನ್ನು ನೋಡ್ಲಿಕ್ಕೆ
ಅದು ಗಟ್ಟಿ ಉಂಟು.
ಎಂತ ಯಪ್ಪಾ.
ಕತ್ತಿ ತರ್ಲಿಲ್ವಾ?
ಇಲ್ಲ, ಬದನೆ ಬೀಜ ಅದೇ ರೀತಿ ಇರೋದು. ಇದು ಬೀಜ ಹಾಕ್ಲಿಕ್ಕೆ ಹೀಗೆ ಮಾಡಿ ಒಣಗಲಿಕ್ಕೆ ಇಡಬೇಕು. ನಿಮಗೆ ಬೀಜ ಹಾಕಬೇಕಾದ್ರೆ ನೀವು ಇದು ಇಟ್ಕೊಂತೆ ಇಲ್ಲಿ ಒಣಗಬೇಕಾದ್ರೆ ಇದನ್ನು ಓಪನ್ ಮಾಡಿ ಇಡಬೇಕು, ಇಲ್ಲ ಒಣಗುದಿಲ್ಲ ಬೇಗ. ಇದು ನಮಗೆ ಬೀಜ ಹಾಕ್ಲಿಕ್ಕೆ ಹಾಕಿದ್ದೇವೆ ನಾವು. ನೋಡಿ ಈ ರೀತಿ ಇರ್ತದೆ. ಇದನ್ನು ಈಗ ಬೀಜ ಹಾಕ್ಲಿಕ್ಕೆ ಉಂಟು. ಈಗ ಅಲ್ಲ, ಇದು ಒಣಗಬೇಕು, ಈಗ ಓಪನ್ ಮಾಡಿ ಇಡಬೇಕು.
ನೋಡಿ 20 ರೂಪಾಯಿಯ ಕಾಯಿನ್ ನಮ್ಮ ಮನೆಗೆ ಫಸ್ಟ್ ತರದು. ಈಗ ನಾನು 20 ರೂಪಾಯಿ ಕಾಯಿನ್ ಉಂಟು ಅಂತ ಗೊತ್ತಿರಲಿಲ್ಲ ನಮಗೆ. ನೋಡಿ ಇದು ನೋಡ್ಲಿಕ್ಕೆ 2 ರೂಪಾಯಿಯ ಕಾಯಿನ್ ಆಗಿ ಉಂಟು ನೋಡಿ, 20 ರೂಪಾಯಿಯ ಕಾಯಿನ್. 2023 ಅಂತ ಬರೆದುಂಟು, ಆಗಲೇ ಇತ್ತ? ನಾವು ಮಾತ್ರ ಫಸ್ಟ್ ನೋಡಿದಿಲ್ಲಿ ನಮಗೆ ಸಿಕ್ಕಿದ್ದು.
ನಮಗೆ 20 ರೂಪಾಯಿ ಸಿಗಲಿಲ್ಲ ಎಷ್ಟೋ ದಿನ.
ಇದು 2023 ಇದ್ದು, ಆದರೆ ಬರ್ದುಂಟು.
ಅಲ್ಲ, 23 ಆಗಿರ್ಬೋದು.
ಆದ್ರೆ ನಮಗೆ ಸಿಗ್ಲಿಲ್ಲ ಎಷ್ಟು ಹೊತ್ತು.
ಹೌದಲ್ಲ?
ನಮ್ಗೆ 10 ರೂಪಾಯಿದು ಮಾತ್ರ ಸಿಕ್ಕಿದ್ದು.
ನಾವಲ್ಲಿ ಶಿಫ್ಟ್ ಮಾಡಿದೆವು ನಮ್ಮ ಮನೆಯಿಂದ ಮೀನನ್ನು ಅವರ ಮನೆಗೆ. ಅಲ್ಲಿ ಈಗ ತುಂಬಾ ಮೀನು ಉಂಟಲ್ಲ, ಹಾಗೆ ಅದಕ್ಕೆಲ್ಲ ಖುಷಿ ಆಗ್ಬೋದು, ಮೀನಿಗೆ ಹೊಸ ಫ್ರೆಂಡ್ ಸಿಕ್ಕಿತ್ತು. ಹಾಗೆ ಮತ್ತೆ ಅಲ್ಲಿ ತುಂಬಾ ಅಂದ್ರೆ ನಾವು ಅಲ್ಲಿಂದಲೇ ತಂದದ್ದು ಫಸ್ಟಿಗೆ, ಅವ್ರು ನಮ್ಗೆ ಅಜ್ಜಿ ಕೊಟ್ಟದ್ದು ಸ್ವಲ್ಪ. ಆಗ ಇಲ್ಲಿ ಜಾಸ್ತಿ ಆಗಿತ್ತು, ಮತ್ತೆ ಒಂದೊಂದು ಸಾಯ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ನಾವು ಅಲ್ಲಿ ಕೊಟ್ಟೆವು. ಈಗ ಅಲ್ಲಿ ಅದು ಬದುಕ್ತದೆ. ಹಾಗೆ ಇನ್ನು ತರ್ಬೇಕು, ಇನ್ನು ಬೇರೆ ಅಂದ್ರೆ ಗೋಲ್ಡ್ ಫಿಶ್ ಅಂತದ್ದು ಡಿಫ್ರೆಂಟ್ ಮನೆ ಒಳಗೆ ಇಡುವಂತದ್ದು, ಅಕ್ವೇರಿಯಂ ಅಲ್ಲಿ ಇಡುವಂತದ್ದು ಅಂತ ತರ್ಬೇಕಂತ ಇದ್ದೇವೆ. ಮತ್ತೆ ಇನ್ನೊಂದೆಂತ ಅಂತ ಹೇಳಿದ್ರೆ, ನಾವು ನರ್ತೆ ಹೆಕ್ಲಿಕ್ಕೆ ಹೋಗಿದ್ದೇವಲ್ಲ ಮೊನ್ನೆ, ಅಲ್ಲಿ ಅದೇ ಜಾಗದಲ್ಲಿ ನೆಕ್ಸ್ಟ್ ಡೇ ಅವರು ನಮ್ಮ ಹತ್ರ ಮನೆಯವರು ಅಲ್ಲಿ ಅವರು ಅಣಬೆ ಬೆಳಿಗ್ಗೆ ಹುಡುಕ್ತಾ ಹೋದದ್ದು. ನಾವು ಇವತ್ತು ಹೋದದ್ದು ಅಂತಾದ್ರೆ ಅಲ್ಲಿ ನರ್ತೆ ಹುಡುಕ್ಲಿಕ್ಕೆ, ಅವರು ನೆಕ್ಸ್ಟ್ ಡೇ ಬೆಳಿಗ್ಗೆ ಅಂದ್ರೆ ನಾಳೆ ಬೆಳಿಗ್ಗೆ ಅವರು ಅಣಬೆ ಹುಡುಕ್ಲಿಕ್ಕೆ ಹೋಗಿದ್ದಾರೆ ಅಲ್ಲೇ ಜಾಗಕ್ಕೆ. ಅಲ್ಲಿ ಹೋಗುವಾಗ ಉಂಟಲ್ಲ ದೊಡ್ಡ ಹೆಬ್ಬಾವು ರೌಂಡ್ ಕಟ್ಟಿ ಕೂತ್ಕೊಂಡಿದೆ ಅಂತೆ. ಇದು ಎಂತಾದ್ರು ಬಂದ್ರೆ ಹಿಡಿಲಿಕ್ಕೆ ಬೆಳಿಗ್ಗೆ. ನಾವು ಹೋದ ದಿನ ಇರ್ಲಿಲ್ಲ, ಆದ್ರೆ ನೆಕ್ಸ್ಟ್ ಡೇ ಇತ್ತಂತೆ ಅವ್ರು ಹೇಳಿದ್ರು.
ಅದೇ ನಮ್ಮ ಬೇಕಂತ ತಗೊಂಡದ್ದು.
ಹೌದು, ಅದೇ ಆಗಿರ್ಬೇಕಲ್ಲ, ಇಲ್ಲಾಂದ್ರೆ ಇದು ಮುಂಗುಸಿ.
ಅದೇ ತಿಂದದ್ದು. ಮುಂಗುಸಿ ತಿನ್ನುದಿಲ್ಲ ಅದು ಅಷ್ಟು ಬೇಗ.
ಅಮ್ಮ ಎಂತ ಗೊತ್ತ, ಹಾಗೆ ಹೆಬ್ಬಾವು ಅದು ಕೂತಿದೆ ಅಂತೆ ಅಲ್ಲಿ ಅವ್ರು ಹೇಳಿದ್ರು.
ಅದೇ ತಿಂದದ್ದು ಹೆಬ್ಬಾವು. ರೌಂಡ್ ಆಗಿ ಕೂತಿದೆ, ನಾವು ನೋಡ್ಲಿಲ್ಲ.
ಮೊನ್ನೆ ಹತ್ರ ಮನೆಗೆ ಹೋಗಿದ್ದೆ, ಹೋಗಿ ವಾಪಸ್ ರಿಟರ್ನ್ ನಮ್ಮ ಆಚೆ ಬಂದಿದೆ, ಮತ್ತೆ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಅಂದ್ರೆ ಮೊನ್ನೆ ಅವರಿಗೆ ಹೋಗುವಾಗ ಅಲ್ಲಿ ಕೂತ್ಕೊಂಡು ಉಂಟಂತೆ, ನಮ್ಗೆ ಸಿಗ್ಲೇ ಇಲ್ಲ ನೋಡ್ಲಿಕ್ಕೆ. ಅಲ್ಲಿ ಹೋಗೋ ಮತ್ತೆ ಭಾರಿ ಜಾಗ್ರತೆ ಆಗಬೇಕಾಗ್ತದೆ ಅಲ್ಲಿ. ನಮ್ಮ ಬೆಕ್ಕನ ಹೊತ್ತು ಹಿಡ್ಕೊಂಡಿದ್ದೆ ಅದೇ ಆಗಿರ್ಬೇಕು. ಹಾಗೆ ಹಾಗೆ ಹೆಬ್ಬಾವೆಲ್ಲ ಬಂದಿತ್ತಲ್ಲಿ. ಇನ್ನು ಇವತ್ತಿನ ಬ್ಲಾಗ್ ಅನ್ನು ಮುಗಿಸುದು. ನಿಮ್ಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.